ರಾಜ್ಯದಲ್ಲಿ ಜೋರಾಯಿತು ಸಂಪುಟ ಪುನಾರಚನೆಯ ಕಸರತ್ತು. ಸಚಿವ ಸಂಪುಟ ಸೇರೋದಕ್ಕೆ ಶುರುವಾಯಿತು ಪೈಪೋಟಿ. ಸಂಪುಟದ ಬಗ್ಗೆ ಚರ್ಚೆ ಆಗ್ತಾ ಇದ್ದಂತೆ kn rajanna ಕೂಡ ಆಕ್ಟಿವ್ ಆಗ್ತಾ ಇದ್ದಾರೆ. ಹೈಕಮಾಂಡ್ ಭೇಟಿಗೆ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ kn rajanna. November ಕ್ರಾಂತಿ ಅಂತ ಹೇಳಿ ಅಚ್ಚರಿಯನ್ನ ಮೂಡಿಸಿದ್ರು ಮಾಜಿ ಸಚಿವ. ಅನಗತ್ಯ ಹೇಳಿಕೆಗಳಿಂದ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯೂ ಆಗಿದ್ರು. ಬಳಿಕ ಸಚಿವ ಸ್ಥಾನದಿಂದ ವಜಾ ಆಗಿದ್ರು kn rajanna. ಇದೀಗ ಮತ್ತೆ ಸಂಪುಟಕ್ಕೆ ಸೇರೋದಕ್ಕೆ kn rajanna ಕಸರತ್ತನ್ನ ಮಾಡ್ತಾ ಇದ್ದಾರೆ. ಸಿಎಂ ದೆಹಲಿ ಭೇಟಿ ಫಿಕ್ಸ್ ಆಗ್ತಾ ಇದ್ದಂತೆ ರಾಜಣ್ಣ ಕೂಡ ದೆಹಲಿಗೆ ತೆರಳುವ ಪ್ಲಾನ್ ನಲ್ಲಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮುಖಾಂತರವಾಗಿ ಹೈಕಮಾಂಡ್ ಭೇಟಿಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ರಾಜಕೀಯ ವಲಯದಲ್ಲಿ ಇದೆ. ಹೈಕಮಾಂಡ್ ಬಳಿ ಸಚಿವ ಸ್ಥಾನಕ್ಕೆ ಬೇಡಿಕೆ ಇಡುವ ಬಗ್ಗೆ ಸಾಧ್ಯತೆ ಕೂಡ ಆಗಿದೆ. ನೋಡಿ, ಮೊದಲಿಗೆ congress ನಲ್ಲಿ ಬದಲಾವಣೆ ಆಗತ್ತೆ ಅಥವಾ ಬದಲಾವಣೆ ಆಗ್ಬೇಕು ಅನ್ನೋದನ್ನು ಹೇಳಿದ್ದು, ಆ ಸುಳಿವು ನೀಡಿದ್ದು ಇದೇ ರಾಜಣ್ಣ. ಕೆಪಿಸಿಸಿ ಅಧ್ಯಕ್ಷರು ಅಂತಂದ್ರು, ಸಿ ಎಂ ವಿಚಾರದಲ್ಲಿ ಅಹಿಂದ ಸಿ ಎಂ ಅಂತ ಅಂದ್ರು, ಡಿ ಸಿ ಎಂ ವಿಚಾರದಲ್ಲಿ ಇನ್ನೊಂದು ಡಿ ಸಿ ಎಂ ಬೇಕು ಅಂದ್ರು, ಡಿ ಕೆ ಶಿವಕುಮಾರ್ ಅವರ ವಿರುದ್ಧವಾಗಿ ಮಾತನಾಡೋಕೆ ಹೋಗಿ ಪಕ್ಷದ ವಿರುದ್ಧವಾಗಿಯೂ ಕೂಡ ಮಾತನಾಡ್ಬಿಟ್ರು. ಸೊ ಇದೆಲ್ಲದ್ರಿಂದ ಈ ವ್ಯಕ್ತಿಯನ್ನ ಹೀಗೆ ಬಿಟ್ಬಿಟ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ರಿಸೈನ್ ಮಾಡ್ಬಿಡಿ ಅಂತ ಹೇಳಿದ್ರು. ರಿಸೈನು ಮಾಡಿ ಸುಮ್ಮನೆ ಇದ್ರು. ಸೊ ಇಲ್ಲಿವರೆಗೂ ಸೈಲೆಂಟ್ ಆಗಿದ್ರು, ಅದು ಕಾದು ನೋಡುವ ತಂತ್ರವನ್ನ ಅನುಸರಿಸ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಯಾವಾಗ ಸಂಪುಟ ಪುನಾರಚನೆ ಅನ್ನುವಂಥ ವಿಚಾರ ಬಂತು, ಸಿಎಂ ಸಿದ್ದರಾಮಯ್ಯನವರು ಹೈಕಮಾಂಡ್ ನಾಯಕರನ್ನು ಭೇಟಿ ಆಗ್ತಾರೆ, ಮೂರು ದಿನ ದೆಹಲಿಲಿ ಇರ್ತಾರೆ ಅನ್ನೋದು ಗೊತ್ತಾಯ್ತು. ರಾಜಣ್ಣ ಅವರು ಆಕ್ಟಿವ್ ಆಗ್ತಾ ಇದ್ದಾರೆ. ತೆರೆಮರೆಯಲ್ಲಿ ಇದ್ದಂಥ ಪ್ರಯತ್ನ ಇದೀಗ ಮುನ್ನೆಲೆಗೆ ಬರ್ತಾ ಇದೆ. ಸಿದ್ದರಾಮಯ್ಯನವರ ಮುಖಾಂತರವಾಗಿ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರ್ಬೋದು. ರಾಜಣ್ಣ ಅವರು ಹಿರಿಯ ನಾಯಕರು, ಹಿಂದುಳಿದ ವರ್ಗದ ನಾಯಕರು, ಇವರನ್ನು ಹೀಗೆ ಮೂಲೆ ಗುಂಪು ಮಾಡೋದು, ಸೈಡ್ ಲೈನ್ ಮಾಡೋದು ಸರಿ ಅನ್ಸಲ್ಲ, ಅವ್ರಿಗೆ ಅವಕಾಶ ಕೊಡಬೇಕು, ತಪ್ಪಾಗಿದ್ರೆ ಅದನ್ನು ತಿದ್ಕೊಂಡಿರ್ತಾರೆ, ಇಷ್ಟು ದಿನ ರಿಸೈನ್ ಮಾಡಿ ಇದ್ದಾರಲ್ಲ ಅನ್ನೋದ್ರ ಮುಖಾಂತರವಾಗಿ ಸಂಪುಟ ಪುನಾರಚನೆ ಆದ್ರೆ ಮತ್ತೆ ಅವರಿಗೆ ಅವಕಾಶ ಸಿಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಹಿಂದೆ ಇದೇ ರಾಜಣ್ಣ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಯಾರೋ ನನ್ನ ಬಗ್ಗೆ ಇಲ್ಲ ಸಲ್ಲದ್ ಹೇಳಿದ್ದಾರೆ, ಹೈಕಮಾಂಡ್ ನಾಯಕರು ಅದನ್ನ ಕೇಳ್ಕೊಂಡು ಕೂತಿದ್ದಾರೆ, ಸೊ ಅವ್ರಿಗೆ ಮನವರಿಕೆ ಮಾಡುವಂತ ಕೆಲಸವನ್ನು ನಾನು ಮಾಡ್ತೀನಿ, ಮತ್ತೆ ಸಂಪುಟಕ್ಕೆ ಬಂದೇ ಬರ್ತೀವಿ ಅನ್ನುವಂಥ ಅರ್ಥದಲ್ಲಿ ಮಾತಾಡಿದ್ರು. ಸೊ ಆ ಸಮಯ, ಆ ಸಂದರ್ಭ ಈಗ ಬಂದಂಗೆ ಕಾಣಿಸ್ತಾ ಇದೆ. ಸೈಲೆಂಟ್ ಆಗಿದ್ದಂಥ ರಾಜಣ್ಣ ಇದೀಗ ಮತ್ತೆ ಆಕ್ಟಿವ್ ಆಗ್ತಾ ಇದ್ದಾರೆ. ನೋಡಿ, ಇಲ್ಲಿ congress ನಲ್ಲಿ ಎರಡು ಬಣ ಅಂತೂ ಎಲ್ರಿಗೂ ಗೊತ್ತಿರೋ ಹಾಗೆ ಇರುವಂಥದ್ದು. ಇನ್ನು ಸುಮಾರು ಬಣ ಇದೆ ಬಿಡಿ, ಅದನ್ನು ಹೊರತುಪಡಿಸಿ ಮೇಲ್ನೋಟಕ್ಕೆ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರೋದು ಎರಡು ಬಣ, ಸಿ ಎಂ ಮತ್ತೆ ಡಿ ಸಿ ಎಂ ಬಣ. ಸೊ ಇವರು ಸಿ ಎಂ ಬಣದಲ್ಲಿ ಗುರುತಿಸ್ಕೊಂಡವರು, ಸಿ ಎಂ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡವರು, ಸಿ ಎಂ ಮುಖಾಂತರವಾಗಿಯೇ ಅವರು ರಾಜೀನಾಮೆಯನ್ನ ಕೊಡಿಸಲಾಗಿತ್ತು. ಹೈಕಮಾಂಡ್ ಸಿದ್ದರಾಮಯ್ಯನವ್ರಿಗೆ ಹೇಳಿನೇ ರಾಜೀನಾಮೆಯನ್ನ ಕೊಡಿಸಲಾಗಿತ್ತು. ಅದೇ ಸಿ ಎಂ ಮುಖಾಂತರವಾಗಿ, ಅದೇ ಸಿದ್ದರಾಮಯ್ಯನವ್ರ ಮುಖಾಂತರವಾಗಿ ಈಗ ವಾಪಸ್ ಬರ್ಲಿಕ್ಕೆ ಅಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ರಾಜಣ್ಣ ಅವ್ರಿಗೆ ಅವಕಾಶ ಸಿಗುತ್ತಾ ಅವಕಾಶ ಸಿಗಲ್ವಾ, ಸಿಕ್ಕಿದ್ರೆ ಏನು, ಸಿಗದೇ ಇದ್ರೆ ಏನು, ಈ ಎಲ್ಲ ಲೆಕ್ಕಾಚಾರವೂ ಕೂಡ ಇದೆ. ಈಗಾಗಲೇ ಲಾಬಿ ಮಾಡೋರು ಸಿಕ್ಕಾಪಟ್ಟೆ ಜನ ಲಾಬಿ ಮಾಡ್ತಾ ಇದ್ದಾರೆ. ಸಿ ಎಂ ಕಡೆಯಿಂದ ಒಬ್ರು, ಡಿ ಸಿ ಎಂ ಕಡೆಯಿಂದ ಒಬ್ರು, ಗೃಹ ಸಚಿವರ ಕಡೆಯಿಂದ ಒಬ್ರು, ನೇರವಾಗಿ ಹೈಕಮಾಂಡ್ ನಾಯಕರ ಜೊತೆಗೆ ಒಬ್ರು. ಬಟ್ ರಾಜಣ್ಣ ಅವರ ಕಮ್ ಬ್ಯಾಕ್ ಇದೆಯಲ್ಲ, ಅಕಸ್ಮಾತ್ ಏನಾದರೂ ಸಚಿವ ಸಂಪುಟ ಪುನರ್ರಚನೆ ಆಗಿ ರಾಜಣ್ಣ ಅವರಿಗೆ ಮತ್ತೆ ಅವಕಾಶ ಸಿಕ್ತು ಅಂತ ಅಂದ್ರೆ ಅದು ಡಿ ಸಿ ಎಂಗಾಗುವ ಹಿನ್ನಡೆ ಅಂತನೂ ಕೂಡ ಬಿಂಬಿಸಲಾಗುತ್ತೆ. ಅಥವಾ ರಾಜಣ್ಣ ಅವರ ಪವರ್, ಸಿ ಎಂ ಸಿದ್ದರಾಮಯ್ಯನವರ ಪವರ್, ವಾಪಸ್ ನಾವು ಬಂದ್ವಿ ಅನ್ನೋ ಮೆಸೇಜ್ ಕೂಡ ಪಾಸ್ ಆಗತ್ತೆ. ಸೊ ಅವಕಾಶ ಸಿಗ್ಲೇ ಇಲ್ಲ ಅಂತ ಹೇಳಿದ್ರೆ ಅದು D C M D K Shivakumar ಅವರ ಪವರ್ ಅನ್ನೋ ಥರದ್ದು ಮೆಸೇಜ್ ಪಾಸ್ ಆಗತ್ತೆ. ಸೊ ಹಾಗಾಗಿ ಹೈಕಮಾಂಡ್ ನಾಯಕರು ಏನ್ ಮಾಡ್ತಾರೆ, ಹೈಕಮಾಂಡ್ ನಾಯಕರ ಭೇಟಿಗೆ ರಾಜಣ್ಣಂಗೆ ಅವಕಾಶ ಸಿಗುತ್ತೆ, ಇದು ಮೊದಲು ಬೇಕಾಗಿರುವಂಥ ವಿಚಾರ. ರಾಜಣ್ಣ ಅವ್ರೇನೋ ದೆಹಲಿಗೆ ಹೋಗ್ತಾ ಇದ್ದಾರೆ, ಬಟ್ ಹೈಕಮಾಂಡ್ ನಾಯಕರು ಇವ್ರ ಕೈಗೆ ಸಿಗ್ತಾರಾ? ಸಿದ್ದರಾಮಯ್ಯನವರು ಇವ್ರ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಹೈಕಮಾಂಡ್ ನಾಯಕರು ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತಾರಾ? ಓಕೆ, ರಾಜಣ್ಣ ಅವ್ರಿಗೊಂದು ಅವಕಾಶ ಕೊಡೋಣ ಅಂತ ಮತ್ತೆ ಅವಕಾಶ ಕೊಡ್ತಾರಾ? ಹಾಗೆ ಈ ನಾಗೇಂದ್ರ ಅವ್ರು ಕಾಯ್ಕೊಂಡು ಕೂತಿದ್ದಾರೆ, ಅನೇಕ ಈ ರಿಸೈನ್ ಮಾಡಿದವರು, ಮಾಜಿ ಸಚಿವರುಗಳು ಕಾಯ್ಕೊಂಡು ಕೂತಿದ್ದಾರೆ, ನಂಗೂ ಅವಕಾಶ ಬೇಕು, ನಮಗೂ ಅವಕಾಶ ಬೇಕು ಅಂತ. ಸೊ ಹಾಗಾಗಿ ಯಾರ್ಯಾರಿಗೆ ಅವಕಾಶ ಕೊಡ್ತಾರೆ, ಇಲ್ಲಿ ಯಾರ್ಯಾರನ್ನ ಸಮಾಧಾನ ಪಡಿಸೋದಕ್ಕೆ ಅಂತ ಸಾಧ್ಯ? ಕಂಪ್ಲೀಟ್ ಆಗಿ congress ನ ಪರ ಅನ್ನೋದೊಂದು ಲೆಕ್ಕಾಚಾರ, ಸಿದ್ದರಾಮಯ್ಯನವ್ರ ಪರ ಅನ್ನೋದು ಇನ್ನೊಂದು ಲೆಕ್ಕಾಚಾರ. ರಾಜಣ್ಣನ ವಿಚಾರದಲ್ಲಿ ಅದು ಎರಡನೇದು. ಸಿದ್ದರಾಮಯ್ಯನವ್ರ ಪರವಾಗಿರ್ತೀನಿ, ಸಿದ್ದರಾಮಯ್ಯನವ್ರ ಶಿಷ್ಯನಾಗಿರ್ತೀನಿ, ಸಿದ್ದರಾಮಯ್ಯನವ್ರ ಸ್ನೇಹಿತನಾಗಿರ್ತೀನಿ, ಸಿದ್ದರಾಮಯ್ಯನವ್ರ ಅಕ್ಕಪಕ್ಕದಲ್ಲಿ ಇರ್ತೀನಿ ಅಂತ ಅಂದ್ರೆ ಅದು ವ್ಯಕ್ತಿ ಪೂಜೆ ಆಗುತ್ತೆ, ಪಕ್ಷ ಪೂಜೆ ಆಗಲ್ಲ ಅನ್ನೋದು ಕೂಡ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ಹಂಗಂತ ನೀವು ರಾಜಣ್ಣನ ಹೊರಗಿಡೋದಕ್ಕೂ ಆಗಲ್ಲ. ತುಂಬಾ ದಿನ ಒಂದು ಹಿಂದುಳಿದ ಸಮುದಾಯದ ನಾಯಕ ಅಂತ ಗುರುತಿಸಿಕೊಂಡವರು ಈಗ ತಾನೇ ಒಂದು ಸ್ಥಾನಮಾನ ಅನ್ನೋದು ಸಿಕ್ಕಿತ್ತು, ಆಗ್ಲೇ ಅವ್ರು ಮಾತಾಡಿದ್ರು ಅಂತ ಅಂದ್ಬಿಟ್ಟು ಬಾಯಿ ಮುಚ್ಚಿಸ್ಬಿಟ್ಟು ರಿಸೈನ್ ಮಾಡಿ ಮೂಲೆ ಗುಂಪು ಮಾಡಿಬಿಟ್ರು ಅನ್ನೋದು ಕೂಡ ಒಂದು ಮೆಸೇಜ್ ಪಾಸ್ ಆಗುತ್ತೆ ಆ ಸಮುದಾಯದವ್ರಿಗೆ. ಸೊ ಹಾಗಾಗಿ ಹೈಕಮಾಂಡ್ ನಾಯಕರ ನಿರ್ಧಾರ ಮತ್ತು ನಿಲುವು ಏನು ಅನ್ನೋದು ಸದ್ಯಕ್ಕೆ ಇರುವಂಥ ಪ್ರಶ್ನೆ ಆಗಿದೆ. ಸಂಪುಟ ಪುನಾರಚನೆ ಆಗತ್ತಾ ಅಂತಂದ್ರೆ ಹೇಗೇನ್ ಸಿದ್ದರಾಮಯ್ಯನವ್ರು ಹೇಳಿದ ಸ್ಟೇಟ್ಮೆಂಟ್ ನೆನಪಾಗುತ್ತೆ. ಈ ಹಿಂದೆನೇ ಹೇಳಿದ್ರು, ಎರಡು ಮೂರು ತಿಂಗಳು ಹಿಂದೆನೆ ಪುನಾರಚನೆ ಮಾಡಿ ಅಂತ. ಬಟ್ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗ್ಲಿ, ಆಮೇಲೆ ಅದ್ರ ಬಗ್ಗೆ ಡಿಸೈಡ್ ಮಾಡೋಣ ಅಂತ ನಾನು ಸ್ವಲ್ಪ ಮುಂದಕ್ಕೆ ಹಾಕಿದ್ದೆ. ಈಗ ಹೈಕಮಾಂಡ್ ನಾಯಕರ ಜೊತೆಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಸಂಪುಟ ಪುನಾರಚನೆ ಅನ್ನುವಂಥ ವಿಚಾರ ಹೈಕಮಾಂಡ್ ತಲೆಯಲ್ಲಿ ಇರೋದಂತೂ ಹೌದು, ಬಟ್ ಹೆಂಗ್ ಪುನಾರಚನೆ? ಈ ಹಿಂದೆ ಸಚಿವರಾಗಿ ರಾಜೀನಾಮೆ ಕೊಟ್ಟವರನ್ನು ಸೇರಿಸ್ಕೊಂತಾರೋ ಅಥವಾ ಹೊಸ ಹೊಸಬರಿಗೆ ಮುಖ, ಹೊಸ ಹೊಸ ಮುಖಗಳಿಗೆ ಮಣೆ ಹಾಕ್ತಾರೋ? ಇನ್ನು ತುಂಬಾ ಜನ ಹಿರಿಯರು ಇದ್ದಾರೆ, ಕಿರಿಯರೂ ಇದ್ದಾರೆ, ಹೊಸಬರೂ ಇದ್ದಾರೆ, ವರ್ಚಸ್ಸಿರುವವರು ಇದ್ದಾರೆ, ಪಕ್ಷಕ್ಕೆ ನಿಷ್ಠಾವಂತವಾಗಿ ದುಡ್ಡವರು ಇದ್ದಾರೆ, ಬಹು ವರ್ಷಗಳಿಂದ ಪಕ್ಷದಲ್ಲಿ ಇದ್ದವರು ಇದ್ದಾರೆ. ಸೊ ಅವ್ರುಗಳಿಗೆ ಅವಕಾಶ ಕೊಡ್ತಾರೋ ಅಥವಾ ತಪ್ಪು ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಿದೆ, ತಿದ್ಕೊಂಡಿದ್ದಾರೆ, ಮತ್ತೆ ಅವ್ರನ್ನ ಸೇರಿಸ್ಕೊಳ್ಳೋಣ ಅಂತ ರಾಜಣ್ಣ ಅವ್ರಿಗೆ ಅವಕಾಶ ಕೊಡ್ತಾರಾ? ಕಾದ್ ನೋಡ್ಬೇಕಾಗಿದೆ. ಒಟ್ನಲ್ಲಿ congress ನಲ್ಲಂತೂ ರಾಜಣ್ಣನೇ ಹೇಳ್ದಂಗೆನೆ ನವೆಂಬರು ಡಿಸೆಂಬರ್ ಅಲ್ಲಿ ಒಂದು ಕ್ರಾಂತಿ ಆಗೋದಂತೂ ಕಡಾಖಂಡಿತ ಅನ್ನೋದು ಈ ಮುಖಾಂತರವಾಗಿ ಗೊತ್ತಾಗ್ತಾ ಇದೆ.